ಸಾರಿಗೆ ನೌಕರರು ನಡೆಸಿದಂತಹ ಮುಷ್ಕರಕ್ಕೆ ಹೈಕೋರ್ಟ್ ಛೀಮಾರಿಯನ್ನ ಹಾಕಿದೆ, ಚಾಟಿ ಬೀಸಿದೆ. ಹಾಗಾಗಿ ನಾಳೆಯಿಂದ ಎಂದಿನಂತೆ ಬಸ್ ಸಂಚಾರ ಇರುತ್ತೆ ರಾಜ್ಯದಾದ್ಯಂತ.
No comments, no comments.
High court ತರಾಟೆಯ ಬೆನ್ನಲ್ಲೇ ಮುಷ್ಕರವನ್ನ ವಾಪಸ್ ಪಡೆದುಕೊಂಡಿದ್ದಾರೆ ಸಾರಿಗೆ ನೌಕರರು. ಆಗಸ್ಟ್ 7ರವರೆಗೂ ಕೂಡ ಯಾವುದೇ ಕಾರಣಕ್ಕೂ ಪ್ರೊಟೆಸ್ಟ್ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಕೂಡ ಹೇಳಿದೆ. ಹೈಕೋರ್ಟ್ನಿಂದ ಈಗ ಮಧ್ಯಂತರ ಆದೇಶ ಹೊರಬಿದ್ದಿರುವಂಥದ್ದು. ಹಾಗಾಗಿ 7ನೇ ತಾರೀಕಿನವರೆಗೂ ಕೂಡ ಯಾವುದೇ ರೀತಿಯ ಪ್ರೊಟೆಸ್ಟ್, ಮುಷ್ಕರಕ್ಕೆ ಅವಕಾಶ ಇರೋದಿಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಾಳೆಯಿಂದ ಎಂದಿನಂತೆ ರಸ್ತೆಗಿಳಿಯುತ್ತೆ ಸರ್ಕಾರಿ ಬಸ್ಸುಗಳು. ಹೈಕೋರ್ಟ್ ತೀವ್ರ ತರಾಟೆಗೆ ತೆಗೆದುಕೊಂಡಂತಹ ಬೆನ್ನಲ್ಲೇ ಸಾರಿಗೆ ನೌಕರರ ಮುಷ್ಕರವನ್ನ ಮೊಟಕುಗೊಳಿಸಿದ್ದಾರೆ. ನಾಳೆಯಿಂದ ಎಲ್ಲಾ ಬಸ್ಸುಗಳು ಕೂಡ ರಸ್ತೆಗಿಳಿಯುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕೋರ್ಟ್ನ ಸೂಚನೆಯ ಮೇರೆಗೂ ಕೂಡ ಇವತ್ತು ಅನಿರ್ದಿಷ್ಟಾವಧಿಯ ಮುಷ್ಕರವನ್ನ ಮಾಡಲಾಗಿತ್ತು.